ಆಕಾಶದಿಂದ ಬಿದ್ದಂಥ ನೀರು ನಮ್ಮ ಮುಖ ನೋಡಿ ನಿಂದಿರ್ಬೇಕಾಗಿತ್ತು. ಮನುಷ್ಯನ್ ನೋಡಿದ ಕೂಡಲೇ ಓಡ್ ಹೋಗಕ್ಕೆ ಶುರು ಮಾಡ್ತೈತೆ. ಇವನ್ ಕೈಯಾಗ ಸಿಕ್ಕರೆ ಮತ್ತೆ ನಮ್ಮನ್ನ ಏನ್ ಮಾಡಿ ಒಗದಾನು ಅನ್ನೋ ಭಯ ಆಗೈತೋ ಏನೋ ಆ ನೀರಿಗೆ. ಯಾಕಂದ್ರೆ ನಾವು ಮಾಡಿದಂಥ ಕೆಲಸ ನೋಡಿ ಅದು ಭಯ ಪಡ್ಲಿಕ್ಕೆ ಹತ್ತೈತೆ. ನೀರು ನಮ್ಮ ಕೈಯೊಳಗೆ ಸಿಕ್ತು ಅಂತಂದ್ರೆ ಅದನ್ನ ಡ್ರೈನೇಜ್ನೊಳಗೆ ಕನ್ವರ್ಟ್ ಮಾಡೋದ್ರಲ್ಲಿ ನಾವು ಬಹಳ ತಜ್ಞರಾಗಿದ್ದೀವಿ. ಆ ನೆಲವನ್ನ, ಆ ಭೂಮಿಯ ನೀರನ್ನ ಭೂಮಿಯಲ್ಲಿ ಇಂಗಿಸಿ ಅದರ ಸದುಪಯೋಗ ಮಾಡಿಕೊಳ್ಳದೆ ನಾವು ಏನೇನನ್ನೋ ಮಾಡಿದೇವಿ ಇಲ್ಲಿಯವರೆಗೆ. ಹಸಿರು ಕ್ರಾಂತಿಯ ನೆಪದಲ್ಲಿ ತುಂಬ ಹಾಳು ಮಾಡ್ಕೊಂಡಿದ್ದೀವಿ. ಇವತ್ತಿನ ದಿವಸ ಆಕಾಶದಿಂದ ನೀರು ಬಿತ್ತು ಅಂತಂದ್ರೆ ಓಡ್ಲಿಕ್ಕೆ ಆರಂಭ ಮಾಡುತ್ತೆ. ಯಾಕೆ ಅಂತ ಕೇಳಿದ್ರೆ, ಆ ನೀರನ್ನು ಕೆಳಗಿಳಿಸುವಂಥವ್ರು ಗಿಡಗಳು. ಆ ಗಿಡಗಳ ಕಡೆ ನಾವು ತುಂಬ ದುರ್ಲಕ್ಷ್ಯ ಮಾಡಿದೆವು. ಜಾಲಿ ಗಿಡ ಮುಳ್ಳಿದೆ ಅಂತ ಕಡ್ದು ಹಾಕಿದೀವಿ. ಆಲದ ಗಿಡ ಇದು ಹಕ್ಕಿಗಳು ಬಂದು ಕೂಡ್ತಾವು, ಈ ಪಕ್ಷಿಗಳಿಂದ ಬೆಳೆ ಮೇಲೆ ಬಂದು ತೆನೆಗಳನ್ನು ತಿಂತಾವು, ಹಾಳಾಗುತ್ತೆ ಅಂತ ಆಲದ ಗಿಡಗಳನ್ನು ತೆಗೆದು ಹಾಕಿದೀವಿ. ಇನ್ನು ಕಂಟಿ ಬಿಂಟಿಗಳನ್ನಂತರೂ ಲೆಕ್ಕಕ್ಕೆ ತಗೊಳ್ಳಿಲ್ಲ. ಬದುವುಗಳನ್ನೆಲ್ಲ ಎಷ್ಟು ಸ್ವಚ್ಛ ಮಾಡಿದೀವಿ ಅಂತಂದ್ರ ಈಗ ಬದುವುಗಳಲ್ಲಿ ಜಾಗೇನ ಇಲ್ಲ, ಅಷ್ಟು ಚೆನ್ನಾಗಿ ಸ್ವಚ್ಛ ಮಾಡಿಬಿಟ್ವಿ. ಹಾಗಾದ್ರೆ ಈ ಭೂಮಿಯನ್ನ ಛೇದಿಸಿ ನೀರನ್ನ ಕೆಳಗೆ ಕರ್ಕೊಂಡು ಹೋಗೋರು ಯಾರು? ಇದು ಒಂದು. ಇದಕ್ಕಿಂತಲೂ ಹೆಚ್ಚು ನೀರು ನಾವು ಕೆರೆಗಳಲ್ಲಿ, ಬಾವಿಗಳಲ್ಲಿ ಏನ್ ನೀರು ಸಂಗ್ರಹಿಸ್ತಿದ್ದೆವು, ಅದಕ್ಕಿಂತ 1000 ಪಟ್ಟು ನೀರನ್ನ ನಮ್ಮ ಮಣ್ಣು ತನ್ನ ಒಡಲಲ್ಲಿ ಇಟ್ಕೊಳ್ತಿತ್ತು. ನಮ್ಮ ಮಣ್ಣಿನಲ್ಲಿ ಸಾವಯವ ಇಂಗಾಲ ಇರ್ತಿತ್ತು, ಸಾಯಿಲ್ ಕಾರ್ಬನ್ ಅಂತೀವಿ ನಾವು ಅದಕ್ಕೆ. ಆ ಸಾಯಿಲ್ ಕಾರ್ಬನ್ ಈಗ ಒಂದು 30 ವರ್ಷದಿಂದ 3% ಇತ್ತು ನಮ್ಮ ಮಣ್ಣಿನಲ್ಲಿ. ಮಣ್ಣಿನಲ್ಲಿ ನೀರು ಗಾಳಿಯನ್ನು ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯ. ಮಳೆ ಬಂದಾಗ ಮಣ್ಣಲ್ಲಿ ನೀರು ಗಾಳಿಯನ್ನು ಹಿಡಿದಿಟ್ಕೊಳ್ತಿತ್ತು. ಮುಂದೆ ಬೆಳೆಗಳಿಗೆ ಹೇಗೆ ಬೇಕು ಹಾಗೆ ಸ್ವಲ್ಪ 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 ಬಿಡ್ತಾ ಹೋಗ್ತಿತ್ತು. ಹೀಗಾಗಿ ಮಳೆಗಾಲದಲ್ಲಿ ಹೆಚ್ಚು ಕಡಿಮೆ ಆದರೂ ಸಹಿತ ಬೆಳೆಗಳಿಗೆ ಯಾವ ತೊಂದರೆನೂ ಆಗ್ತಿರ್ಲಿಲ್ಲ.
ಇವತ್ತು ನಾವು ಹಾಕಿದ ರಾಸಾಯನಿಕ ಗೊಬ್ಬರಗಳಿಂದಾಗಿ ಆ ಮಣ್ಣಿನಲ್ಲಿರುವಂಥ ಜೀವಾಣುಗಳು ಪೂರ್ತಿಯಾಗಿ ನಾಶ ಆಗಿವೆ. 3% ಇದ್ದಂಥ ಸಾಯಿಲ್ ಕಾರ್ಬನ್ನು, ಸಾವಯವ ಇಂಗಾಲ, ಈಗ ಬರೀ 0.2%ಗೆ ಬಂದು ನಿಂತಿದೆ. ಇದರಲ್ಲಿ ಅರ್ಧ ಒಂದು ವೇಳೆ ಹೋಯಿತು ಅಂತಂದ್ರೆ ಈಗಿರುವಂಥ ಎಲ್ಲ ಭೂಮಿ ಬಂಜರು ಭೂಮಿ ಆಗ್ತಾ ಇದೆ. ಭಾರತದ ಒಟ್ಟು ಭೂಮಿಯ 30% ಭೂಮಿ ಬಂಜರು ಭೂಮಿಯಾಗಿ ಪರಿವರ್ತಿತ ಆಗಿದೆ ಈಗಾಗಲೇ. ಕೆಲವು ಕಡೆ ನೀರು ಹೆಚ್ಚಾಗಿ ಸೌಳು ಒಡೆದು ಜೌಳು ಹಿಡಿದು ಭೂಮಿ ಹಾಳಾಗಿದೆ ಒಂದು ಕಡೆ. ಇನ್ನೊಂದು ಕಡೆ ಅತಿ ಹೆಚ್ಚು ರಾಸಾಯನಿಕ ಗೊಬ್ಬರಗಳನ್ನು ಬಳಸಿ ಮಣ್ಣಿನಲ್ಲಿರುವಂಥ ಜೀವಾಣುಗಳು ನಾಶವಾಗಿ ಬಿದ್ದ ನೀರನ್ನು ಹಿಡಿದುಕೊಳ್ಳಿ ಇಟ್ಟುವಂಥ ಸಾಮರ್ಥ್ಯನೇ ಇಲ್ಲ. ನೀರು ನಿಲ್ಬೇಕಾಗಿತ್ತು ಅಂತಂದ್ರೆ ಈ ಮಣ್ಣು ಹಿಡಿದು ಇಟ್ಕೊಳ್ಬೇಕಲ್ಲ. ಗಿಡಗಳು ಹೋಗ್ಬಿಟ್ಟು ಮಣ್ಣೊಳಗಿರುವಂಥ ಜೀವಾಣುಗಳು ಹೋಗ್ಬಿಟ್ಟು, ಹಾಗಾದ್ರೆ ನೀರನ್ನು ಕರೆಯುವವರು ಯಾರು? ಭೂಮಿಯ ಕೆಳಗೆ ಯಾರೂ ಇಲ್ದಾಗಾಯ್ತು. ಅದರ ಪರಿಣಾಮವಾಗಿ ನೀರು ಸಮುದ್ರ ಸೇರ್ಲಿಕ್ಕತ್ತು. ನೀರು ಸಮುದ್ರ ಸೇರ್ತು, ನಾವು ಆಕಾಶದ ಕಡೆ ಮುಖ ಮಾಡ್ಕೊಂಡು ನೋಡ್ತಾ ಕೂತೀವಿ. ಅಂತಲೇ ಪೂಜ್ಯರು ಇಲ್ಲಿಯವರೆಗೆ ಕೇಳಿದಿವಿ, ಪೂಜ್ಯರು ಊರೂರುಗಳಲ್ಲಿ ಕೆರೆಗಳನ್ನು ಕಟ್ಟಿಸಿ ಅವುಗಳಿಗೆ ನೀರು ತುಂಬಿಸಿ ಭೂಮಿಗೆ ಮರುಪೂರ್ಣ ಮಾಡಿಸ್ಬೇಕು ಅಂದರೆ ಜಲಮಟ್ಟ ಹೆಚ್ಚಾಗುತ್ತೆ. ನಾವು ಎಷ್ಟು ನೀರನ್ನು ಜಗ್ಗಿದ್ದೇವೆ ಭೂಮಿಯಲ್ಲಿ ತಮ್ಗೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, 1000 ಫೂಟ್ಗೆ ಹೋಗಿ ನಿಂತಿದೆ. ಮೊದಲು ಬೇಸಿಗೆ ಕಾಲದಲ್ಲಿ ನಮ್ಮ ಹಳ್ಳಗಳಲ್ಲಿ ಸುಮ್ಮನೆ ಒಂದಿಷ್ಟು ಉಸುಗು ಸರಿಸಿದ್ರೆ ಸಾಕು, ಒಂದು 6-8 ಇಂಚುಗಳಲ್ಲಿ ನೀರು ಬರ್ತಿತ್ತು, ಅದನ್ನು ತುಂಬಿಕೊಂಡು ಬರ್ತಿದ್ದೀವಿ ಹೊಲಗಳಲ್ಲಿ ಕುಡಿಯೋದಕ್ಕೆ. ಅಷ್ಟು ಮೇಲೆ ಇತ್ತು. ಬೇಸಿಗೆ ಕಾಲದಲ್ಲಿಯೂ ಸಹಿತ ನೀರು ಸಿಗ್ತಿತ್ತು. ಇವತ್ತು 1000 ಫೂಟ್ ಕೆಳಗೆ ಹೋಗಿದೆ. ಇದರಲ್ಲಿ ಮೇಲಿನ 100 ಫೂಟನ್ನು ತುಂಬಬೇಕು, 40 ಫೂಟನ್ನು ಭೂಮಿಯ ಮೇಲ್ಗಡೆ 40 ಫೂಟನ್ನು ಅಥವಾ ಕೆಳಗಡೆ 40 ಫೂಟ್ ತುಂಬಬೇಕಾಗಿದ್ರೆ 100 ವರ್ಷಗಳು ಬೇಕು. ಬೋರ್ವೆಲ್ಗಳನ್ನು ರೀಚಾರ್ಜ್ ಮಾಡೋದಾಗ್ಲಿ, ಕೆರೆಗಳನ್ನು ತುಂಬೋದಾಗ್ಲಿ, ಅಥವಾ ಬೇರೆ ಬೇರೆ ಡ್ಯಾಮ್ಗಳನ್ನು ತುಂಬೋದಾಗ್ಲಿ, ಡ್ಯಾಮ್ಗಳಲ್ಲಂತೂ ಯಾವುದೇ ಮರುಪೂರ್ಣ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಮರುಪೂರ್ಣ ಅಂದ್ರೆ, ಡ್ಯಾಮ್ಗಳನ್ನು ಎಲ್ಲಿ ಕಟ್ಟಿದ್ದಾರೆ ಅಂದ್ರೆ ಎಲ್ಲಿ ನೀರು ಇಂಗೋದಿಲ್ಲವೋ ಅಂಥಲ್ಲೇ ಕಟ್ಟಿದ್ದಾರೆ. ಭೂಗರ್ಭ ಶಾಸ್ತ್ರದ ಅಧ್ಯಯನ ಮಾಡಿ.
ಕೆರೆಗಳನ್ನ ಪರವಾಗಿಲ್ಲ, ಕೆರೆಗಳಲ್ಲಿ ಸ್ವಲ್ಪ ನೀರು ಇಂಗುತ್ತೆ, ಅದರಿಂದಾಗಿ ಮರುಪೂರ್ಣ ಆಗುತ್ತೆ, ಆ ನೀರು ಮೇಲೆ ಬರುತ್ತೆ. 40 ಫೀಟ್ ನೀರು ತುಂಬಲಿಕ್ಕೆ 100 ವರ್ಷಗಳು ಬೇಕಾಗ್ತಾವು ಅಂದ್ರ ನಾವು 1000 ಫೀಟ್ನವರೆಗೆ ನೀರನ್ನ ಕೆಳಗೆ ಕಳಿಸಿದೀವಿ, ಇನ್ ಮೇಲೆ ತುಂಬೋದು. ಇದರ ಪರಿಣಾಮ ತಾವು ನೋಡಿರ್ಬೇಕು. ಮೊನ್ನೆ ರಾಜಸ್ಥಾನದಲ್ಲಿ 4 ಹಳ್ಳಿಗಳಲ್ಲಿ ಈ ಬೋರ್ವೆಲ್ನಿಂದ ನೀರ್ ಎತ್ತಿದ್ರು, ಆ ನೀರನ್ನು ಕುಡಿದ್ರು. ಕುಡಿದ ತಕ್ಷಣ ತಲೆಯಲ್ಲಿ ಒಂದು ಕೂದಲು ಉಳಿದಿಲ್ಲ. ಗಂಡಸರು ಹೆಂಗಸರು ಎಲ್ಲರೂ ಕೂದಲ ಕಳ್ಕೊಂಡಿದ್ದಾರೆ, ಎಲ್ಲರೂ ಬೋಳ್ನೆತ್ತಿಯವರಾಗಿದ್ದಾರೆ. ಇದೇ ಬಹಳ ದಿವಸ ಅಲ್ಲ, ಈಗ ಒಂದು ತಿಂಗಳ ಹಿಂದೆ ಆದಂತ ಘಟನೆ ಇದು. ಯಾಕೆಂದ್ರೆ ಇಷ್ಟು ಕೆಳಗಡೆ ಹೋದ ನಂತರ ನೀರು ಎಲ್ಲ ಆರ್ಸೆನಿಕ್ ಇರುತ್ತೆ, ವಿಷಮಯ ಇರುತ್ತೆ ಆ ನೀರು. ಅಲ್ಲಿ ನೀರಿನ ಅಂಶ ಉಳಿದಿರೋದಿಲ್ಲ, ಎಲ್ಲ ರಸಾಯನಗಳು ಬಂದು ಕೂಡಿರ್ತವೆ, ರಸಾಯನಗಳಿರ್ತಾವ ಅಲ್ಲಿ. ಅವು ನಮ್ಮ ಪ್ರಕೃತಿಗೆ ಕೆಲವೊಂದು ಬಾಧಕ ಕ್ರಿಯೆಗಳನ್ನು ಉಂಟು ಮಾಡಿ ನಮ್ಮ ಶರೀರದಲ್ಲಿರುವಂಥ ಕೆಲವೊಂದು ಖನಿಜಗಳನ್ನು ಹಾಳು ಮಾಡ್ತಾವು, ಕೆಲವೊಂದು ಖನಿಜಗಳನ್ನು ಅವಶ್ಯಕತೆಗಿಂತಲೂ ಅಧಿಕ ಹೆಚ್ಚು ಮಾಡಿ ನಮ್ಮ ಶರೀರದಲ್ಲಿ ಏರುಪೇರುಗಳನ್ನು ಉಂಟು ಮಾಡ್ತಾವು. ಅದರಿಂದ ನಮ್ಮ ಮಾನಸಿಕ ಅಸ್ವಸ್ಥತೆ ಉಂಟಾಗುತ್ತೆ. ನಾವು ಇದೇ ಉದಾಹರಣೆಗಳನ್ನು ದೇಶದ ಇನ್ನೂ ಹಲವು ಕಡೆ ನೋಡ್ತಾ ಇದ್ದೀವಿ. ಹಾಗಾದ್ರೆ ಎಲ್ಲರೂ ನಾವು ಪ್ರತಿ ದಿವಸ ನೀರು ಜಗ್ತಾ, ಇಡೀ ನಮ್ಮ ದೇಶದ ನೀರಾವರಿಯಲ್ಲಿ 60% ನೀರಾವರಿ ಬೋರ್ವೆಲ್ಗಳ ಮೇಲೆ ನಡೆದಿದೆ, 40% ನೀರಾವರಿ ಮಾತ್ರ ನದಿಗಳ ಮೇಲೆ ನಡೆದಿದೆ. ಹಾಗಾದ್ರೆ ಈ 60% ನೀರನ್ನ ನಾವೇನ್ ಜಕ್ಕೊಳ್ತೀವಿ, ಇದನ್ನು ತುಂಬುವವರು ಯಾರು? ಇದಕ್ಕೆ ಯಾರು ವ್ಯವಸ್ಥೆ ಮಾಡಬೇಕು? ಮಳೆ ಯಾವಾಗ್ಲಾದ್ರೂ ಅದು ಬಂತು ಅಂದ್ರೆ ಬರುತ್ತೆ. ತಮಗೆ ಆಶ್ಚರ್ಯ ಅನ್ನಿಸ್ಬೋದು, ಬರುವ ದಿನಮಾನದಲ್ಲಿ, ಈಗಿನ ದಿನಮಾನದಲ್ಲಿ ಮಳೆ ಅಕಾಲಿಕವಾಗಿದೆ, ಸಕಾಲಿಕವಾಗಿ ಬರ್ತಾ ಇಲ್ಲ. ಜೂನ್ 6ನೇ ತಾರೀಕಿಗೆ ಬರ್ತಿತ್ತು ಮೊದಲು, ನಿಶ್ಚಿತವಾಗಿ ಮೃಗ ನಕ್ಷತ್ರದಲ್ಲಿ ಮಳೆ ಬರ್ತಿತ್ತು, ಒಂದೊಂದು ಸಾರಿ ರೋಹಿಣಿ ನಕ್ಷತ್ರದಲ್ಲಿಯೂ ಬರ್ತಿತ್ತು. ಆದ್ರೆ ಇವತ್ತಿನ ದಿವಸ ಈ ಮಳೆ ಜುಲೈ ಕೊನೆಗೆ ಬರ್ತಾ ಇದೆ. ಈ ಕಳೆದ 3-4 ವರ್ಷಗಳಿಂದ ತಾವು ನೋಡ್ರಿ, 1 ಅಥವಾ 1.5 ತಿಂಗಳು ಮುಂದೆ ಹೋಗಿದೆ ಋತುಮಾನ. ಆಮೇಲೆ ದಸರಾದವರೆಗೆ ಮಳೆಗಾಲ ಇರ್ತಿತ್ತು, ದೀಪಾವಳಿಗೆ ಮಳೆ ಒಂದು ಹನಿನೂ ಆಗ್ತಿರ್ಲಿಲ್ಲ. ಆದ್ರೆ ಈಗ ನವೆಂಬರ್ ಡಿಸೆಂಬರ್ವರೆಗೂ ಮಳೆ ಬೀಳ್ತಾ ಇದೆ.